ಸ್ನೇಹಿತರೆ, ಇದು ಗ್ರಾಮೀಣ ಪ್ರದೇಶದ ಒಂದು ಸ್ಥಳ. ಇಲ್ಲಿ ಒಂದು ಪುಟ್ಟ Shed ಇದೆ. ಈ ಪುಟ್ಟ ಶೆಡ್ನಲ್ಲಿ 8-10 ಜನರ ಬದುಕು ನಡೆಯುತ್ತದೆ ಅಂದರೆ ನೀವು ನಂಬ್ತೀರಾ? ಅದು ಹೇಗೆ ನೋಡೋಣ ಬನ್ನಿ. ಹಾಂ, ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಜಯಶ್ರೀ.
ಏನು ನಿಮ್ಮ ಹೆಸರು? ಜಯಶ್ರೀ.
ಹಾಂ,
ನೀವೇನು ಮಾಡ್ತಾಯಿದ್ದೀರಿ ಇಲ್ಲಿ 7-8 ಜನ?
ನಾವಿಲ್ಲಿ ಗಾಯಿ ಬೀಜ ಹೆಕ್ತಾ ಇತ್ತು.
ಗಾಯಿ ಬೀಜ?
ಗಾಯಿ ಬೀಜ ಒಡೆದು ಹೆಕ್ತಾ ಇತ್ತು.
ಹೌದಾ?
ಹಾಂ,
ಗಾಯಿ ಬೀಜ ಹೊಡೆಯೋದು ಅಂದರೆ ಏನದು? ಗೋಡಂಬಿ. ಗಾಯಿ ಬೀಜ ಅಂದರೆ ಗೋಡಂಬಿ.
ಗೋಡಂಬಿ. ಹಾಂ, ಗೋಡಂಬಿ.
ಹೌದು. ಏನು ಮಾಡ್ತಾ ಇರೋದು ಅದು?
ಅದನ್ನು ಹೆಕ್ಕಿ ನಾವು ನಮ್ಮ ಸೌಕರ್ಯ ಕೊಡತ್ತೆ ಅದನ್ನ ಒಡೆದು.
ಹಾಂ, ಅಂದರೆ ನಿಮಗೆ ಅವರು
ನಮ್ಗೆ 22 ರೂಪಾಯಿ ಕೊಡ್ತಾರೆ ಕೆಜಿಗೆ.
1 kg ನೀವು ಸಂಸ್ಕರಣೆ ಅಂದರೆ ಗೋಡಂಬಿಯನ್ನು ಕತ್ತರಿಸಿ.
ಹಾಂ, ಕತ್ತರಿಸಿ ಅದು ಪೀಸ್ ಬೇರೆಗೆ, ಇದು ಪೀಸ್, ಇದು ಕೆಟ್ಟಿ, ಅದನ್ನು ಬೇರೆ ಮಾಡಿ ಇದು ಇಡೀ ಬೊಂಡ ಇದನ್ನು ತೆಗೆದಿಡ್ತು.
ಹಾಂ, ಇದು ಪೀಸು. ಹಾಂ, ಕೆಟ್ಟಿ. ಹಾಂ ಹಾಂ, ಇಡೀ ಇಡೀ ಯಾವುದು ತೋರಿಸಿ ನೋಡುವ.
ಇದು ಇಡೀ.
ಹಾಂ, ಇಡೀ ಒಂದು ನಿಮಿಷ. ಹಾಂ, ಇದೀಗ ನೀವು ಇಡೀ ಬೀಜ.
ಹಾಂ ಹಾಂ, ಇಡೀ ಬೀಜ. ಇದಕ್ಕೆ ನಮ್ಗೆ ಕೆಜಿಗೆ 22 ರೂಪಾಯಿ ಕೊಡ್ತರು.
ಹಾಂ, ಈ ಇಡೀ ಅಂದರೆ ನಿಮಗೆ ಆ ಕೆಲಸ ಮಾಡಿದ್ದಕ್ಕೆ ನೀವು ಈಗ ಇದನ್ನು ಈ ಥರ ಸಿಪ್ಪೆನ ಅಲ್ಲಿ.
ಹಾಂ, ಕೆಲಸ ಮಾಡೋದಕ್ಕೆ. ಹಾಂ, ಇದನ್ನು ಈ ಕಡ್ಡಿ ಇದು ತಕೊಂಡು ಹಿಂಗೆ ತೆಗ್ದು ಇಡೀ ಇಡೀ ಬರ್ತೈತಿ.
ಹಾಂ ಹಾಂ, ಇನ್ನೊಮ್ಮೆ ತೋರಿಸಿ, ಹತ್ತಿರದಿಂದ ತೋರಿಸಿ.
ಇದನ್ನ ತೆಗ್ದ್ರೆ
ಹಾಂ, ಅದನ್ನು ಕಡ್ಡಿ ಹಿಡಿದು.
ತಡೀನಿ,
ಹಾಂ ಹಾಂ,
ಈ ಕಡ್ಡಿ ಇತ್ತಲ್ಲ, ಕೊಡ್ಡಂಗೆ ಹಿಂಗೆ ಮಾಡಿ ತೆಗಿ.
ತೆಗಿಕ. ಹಾಂ, ತೆಗಿಕ.
ಹಾಂ, ಹಿಂಗೆ ಮಾಡಿ.
ಹಾಂ, ಒಳ್ಳೆ ಬೀಜ ಬಂದರೆ, ಹೆಚ್ಚು ಬಂದರೆ ನಿಮ್ಮ ಲಾಭ ಅಲ್ವಾ?
ಹಾಂ, ಇದು ಪೀಸ್ ಐದೇ ಇದ್ದರೆ ನಮಗೆ ಲಾಭ, ಪೀಸ್ ಜಾಸ್ತಿ ಆದ್ರೆ ಲಾಭ ಇಲ್ಲ ನಮಗೆ.
ಲಾಭ, ಹೌದು, ಲಾಭ ಇಲ್ಲ.
ಹಾಂ
ಅದನ್ನು ಇವರು ಹೀಗೆ ಇದು ಮಾಡ್ತಾರೆ. ಯಾವುದು ಇವರು ಹೀಗೆ ಕತ್ತರಿಸಿ ಕೊಡ್ತಾರೆ ಅಲ್ವಾ?
ಹೌದು.
ಹೌದು. ಹಾಂ, ನೀವೀಗ ನಿಮಗೆ ಎಷ್ಟು 22 ರೂಪಾಯಿ ಸಿಗ್ತದಾ?
ಹಾಂ, 22 ರೂಪಾಯಿ, 22.5 ಅಲ್ಲ, 22.
22 ರೂಪಾಯಿ, 22.
ಹಾಂ,
ಅವರಿಗೆ ಕಟ್ ಮಾಡಿದವರಿಗೆ ಎಷ್ಟು ಕೊಡ್ತಾರೆ?
ಕಟ್ ಮಾಡಿದವರಿಗೆ 7.5 ಸಿಕ್ಕತ್ತಂಬ್ರ.
ಅಲ್ಲ ಅಲ್ಲ, ಈಗ ಅಲ್ಲಿ ಮೆಷಿನಲ್ಲಿ
ಅಲ್ಲ, ಇಲ್ಲ ಇಲ್ಲ, ಅದು ಅವ್ರು ಕಟ್ ಮಾಡಿ ಅವರೇ ಹೆಕ್ಕಕ್ಕ.
ಅವರೇ. ಹಾಂ, ನೀವು
ಹಾಂ, ನಾವು ಕಟ್ ಮಾಡೋದು ನಾವೇ ಹೆಕ್ಕಕ್ಕೆ.
ನೀವೇ ಹೆಕ್ಕಬೇಕು.
ಹಾಂ ಹಾಂ
ಹೌದಾ? ಓ, ಸರಿ ಸರಿ. ಈಗ ಅವರ ಸಾಹುಕಾರರು ನಿಮ್ಮ ಬೀಜ ತಂದು ಕೊಡ್ತಾರಾ?
ಹಾಂ, ಸಾವ್ಕಾರ ತಂದು ಕೊಡ್ತಾರೆ.
ಅಂದರೆ ಗೇರು ಬೀಜ ಕಾರ್ಖಾನೆಯಿಂದ ಬೀಜ ಬರ್ತದೆ.
ಹಾಂ, ಕಾರ್ಖಾನೆಯಿಂದ ಸಾವ್ಕಾರಿ ಬರ್ತತ್ತ, ನಾವು ಮಾಡು ಸಾವ್ಕಾರಿಗೆ.
ಹಾಂ ಹಾಂ, ಮಾಡು ಸಾಹುಕಾರರಿಗೆ. ಹಾಂ,
ಹಾಂ, ಅವರಿಂದ ಕಡೆ ನಮ್ಗೆ ತಂದು ಹಾಕ್ತಾರೆ, ಅವ್ರಿಗೆ ಕಮಿಷನ್ ಅಷ್ಟೇ.
ಅವ್ರಿಗೆ ಕಮಿಷನ್, ನಿಮಗೆ ಕೆಲಸ ಮಾಡಿದ್ದಕ್ಕೆ.
ಹಾಂ, ನಮ್ಮ ಕೆಲಸ ಮಾಡ್ದಷ್ಟೆ.
ಹೌದು. ದಿನಕ್ಕೆ ಸಾಧಾರಣ ಎಷ್ಟು kg ಮಾಡಲಿಕ್ಕಾಗ್ತದೆ?
ನಾವೊಂದು 10-15 kg ರೀ ಮಾಡತ್ತಷ್ಟೆ.
10-15 kg ಅಂದರೆ 250ರಿಂದ 300 ರೂಪಾಯಿ ನಿಮಗೆ ಸಿಗ್ತದೆ ದಿನಕ್ಕೆ.
ಹಾಂ ಹಾಂ, 250-300 ರೂಪಾಯಿ ದಿನಕ್ಕೆ ಸಿಕ್ಕತ್ತ.
ದಿನಕ್ಕೆ ಸಿಗ್ತದೆ. ಅಂದರೆ ಈಗ ನಿಮಗೆ ಮುಂಚಿನ ಹಾಗೆ ಬೇರೆ ಕೆಲಸ ಎಲ್ಲ ಸಿಕ್ಕುವುದಿಲ್ಲ ಈಗ. ಬೇರೆ ಕೆಲಸ
ಬೇರೆ ಬೇರೆ ಅಂತ ಕೆಲಸ ಇದ್ದರೂ ನಾವು ಹೋತಿಲ್ಲ ಈಗ, ಎಂತಕ್ಕಂದ್ರಲ್ಲಿ ಹೇಳ್ರಿ ಇದನ್ನೇ ಮಾಡತ್ತ.
ಇದನ್ನೇ ಮಾಡ್ತೀರಿ.
ಹಾಂ, ನಮ್ಗಂದ್ರೆ ಬೇರೆ ಕೆಲಸ ಎಲ್ಲ ಎಲ್ಲ ದಿನವೂ ಸಿಕ್ಕುದಿಲ್ಲ, ಇದಾದರೆ ಎಲ್ಲ ದಿನವೂ ಸಿಕ್ಕತ್ತ.
ಹಾಂ, ಸಿಕ್ಕುವುದಿಲ್ಲ. ಹಾಂ ಹಾಂ, ಸಿಕ್ಕತ್ತೆ. ಹಾಂ, ಎಲ್ಲ ದಿವಸ ಕೆಲಸ ಸಿಕ್ಕತ್ತಿದು ಸಿಕ್ಕತ್ತೆ.
ಹಾಂ, ಎಲ್ಲ ದಿವಸ ಕೆಲಸ ಇರತ್ತಿದೆ.
ಹೌದು. ಓ,
ನಮ್ಗೆ ಬೇಕಾದ್ರೆ ಆದಿತ್ಯರು ಮಾಡ್ಲಕ್ಕ,
ಈ ಶೆಡ್ಡೆಲ್ಲ ಹಾಕಿಕೊಟ್ಟು ಸಾಹುಕಾರರಾ?
ಬೇರೆಯವ್ರು ಇದು ಮಾಡೋದ, ಅದಕ್ಕೆ ಇವ್ರು ಬಾಡಿಗೆ ಕೊಡ್ತರು.
ಹಾಂ, ಹೌದಾ?
ಹಾಂ
ಓ, ಆದರೆ ನನಗೆ ಆಶ್ಚರ್ಯ ಏನು ಗೊತ್ತಾ, ನಾನು ದಿನ ಇಲ್ಲಿ ನೋಡ್ತಾ ಇದ್ದೆ, ಇಷ್ಟು ಪುಟ್ಟ ಶೆಡ್ನಲ್ಲಿ ಇಲ್ಲಿ ಇದು 8-10 ಜನರ ಹೊಟ್ಟೆ ಹೊರಿತದೆ ಕೆಲಸ.
ಹಾಂ, 8-10 ಜನರು ಕೆಲಸ ಮಾಡ್ತಾರೆ.
ಅಂದರೆ 8-10 ಜನರ ಹೊಟ್ಟೆ ಹೊರಿತಾ ಇದೆ.
ಹ್ಞೂ, 300 ರೂಪಾಯಿ ದುಡಿಲ್ಲ.
ದಿನಕ್ಕೆ 250ರಿಂದ 300 ರೂಪಾಯಿ ಸುಮಾರು. ಹೌದು, ನೀವೇ ಬೀಜವನ್ನು.
ಆದ್ರೆ ನಾವು ಒಂದು ಸ್ವಲ್ಪ ನಿಧಾನ ಕೆಲಸ ಮಾಡುತ್ತೆ, ಚುರುಕಾಗಿ ಕೆಲಸ ಮಾಡೋರು ದಿವ್ಸಕ್ಕೆ 500 ರೂಪಾಯಿವರೆಗೂ ದುಡಿತಾರೆ.
ಹೌದಾ? ಓ, ಅದೇ ಸ್ನೇಹಿತರೆ ಗಮನಿಸಿ, ಗೇರು ಬೀಜ ಸಂಸ್ಕರಣೆ ಮಾಡ್ತಾ ಇದ್ದಾರೆ. 1 kg ಒಳ್ಳೆಯ ಬೀಜವನ್ನು ಸಂಸ್ಕರಣೆ ಮಾಡಿಕೊಟ್ರೆ ಇವರಿಗೆ ಕೆಜಿಗೆ 22 ರೂಪಾಯಿ ಸಿಗ್ತದಂತೆ. ನೋಡಿ, ಮನಸ್ಸಿದ್ರೆ ಬದುಕಲಿಕ್ಕೆ ನೂರಾರು ಮಾರ್ಗ ಇದೆ. ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾವೀಗ 9 ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ.
ಹೌದಾ? ನಿಮ್ಮ ಹೆಸರು? ನಿಮ್ಮ ಹೆಸರು? ಹಾಂ, ಶ್ರೀಮತಿ.
ಶ್ರೀಮತಿ, ನನ್ನ ಹೆಸರು ಶ್ರೀಮತಿ.
ಹಾಂ, ಎಷ್ಟು ವರ್ಷದಿಂದ?
ಹ್ಞೂ, 9 ವರ್ಷದಿಂದ.
ಅಲ್ಲ, ಈ ಕಾರ್ಖಾನೆಯಲ್ಲಿ?
ಈ ಕಾರ್ಖಾನೆಯಲ್ಲಿ ಈಗ 2.5 ವರ್ಷದಿಂದ.
ಓಹೋ, ನೀವು ಇದೇ ಕೆಲಸ 9 ವರ್ಷದಿಂದ ಗೇರು ಸಂಸ್ಕರಣೆ ಕೆಲಸನೇ ಮಾಡ್ಕೊಂಡು ಬರ್ತಿದ್ರಿ.
ಹಾಂ, ಇದೇ ಕೆಲಸ. ಹೌದು ಹೌದು ಹೌದು.
ಅಂದರೆ ದಿನಕ್ಕೆ ಸಾಧಾರಣ ಈಗ ಅಲ್ಲಿಯೂ ಕೂಡ ಇದೇ ಥರನಾ ಅಥವಾ ಸಂಬಳನಾ?
ಅಲ್ಲ, ಅಲ್ಲಿಯೂ ಕೂಡ ಇದೇ ಥರ.
ಇದೇ ಥರ.
ಹಾಂ,
ಅಂದರೆ ಒಳ್ಳೆಯ ಬೀಜಕ್ಕೆ ಎಷ್ಟು ಕೊಡ್ತಿದ್ರಾಗ?
ಆಗ 20 ರೂಪಾಯಿ ಕೊಡ್ತಿದ್ರು.
ಈಗ 22 ರೂಪಾಯಿ ಆಗಿದೆ ಅಲ್ವಾ?
22 ಆಯಿತು. ಹಾಂ,
ಓ, ನೀವು ಇದೇ ಉದ್ಯೋಗನ 9 ವರ್ಷದಿಂದ ಮಾಡ್ಕೊಂಡು ಬಂದಿದ್ರಿ ಅಲ್ವಾ?
ಮಾಡ್ತಾ ಬಂದು. ಹಾಂ ಹಾಂ,
ಓ, ನಿಮಗಿದೀಗ ಒಂದು ಹೊಟ್ಟೆಪಾಡಿದೀಗ ಅಲ್ವಾ?
ಹೌದು ಹೌದು
ಹೌದು, ಬೇರೆ ಕೆಲಸ ಸಿಕ್ಕದಿದ್ರೆ ಇದೊಂದು ಕೆಲಸ ಆಗ್ತದಲ್ಲ ಅಲ್ವಾ?
ಹೌದು. ಬೇರೆ ಕೆಲಸ ಸಿಕ್ಕದೇ ಇದ್ದರೆ ತಲೆ ಬಿಸಿ ಆಗ್ತು, ಇದಿಲ್ಲದೆ ಇದ್ದರೆ.
ಇದು ಇಲ್ದಿದ್ರಲ್ಲ?
ಹೌದು, ಬೇರೆ ಯಾರು ಕರೆಯೋರೇ ಇಲ್ಲ, ಇದನ್ನ ಮಾಡ್ತಿರುತ್ತಲ್ಲ.
ಹೌದು, ಅದೇ ಈಗ. ಹೌದಾ? ಹಾಂ, ಈಗ ನಿಮಗೆ ಈ ಕಳೆದ ಹೋದ ವರ್ಷ ಹೋಯ್ತಲ್ಲ, ಇವತ್ತಿಗೆ ಒಂದು ವರ್ಷ ಹೋಯ್ತೀಗ.
ಹಾಂ ಹಾಂ, ತೊಂದರೆ ಆಯಿತು.
ಈಗ ವರ್ಷದಲ್ಲಿ ನಿಮ್ಮ ಉದ್ಯೋಗಕ್ಕೆ ಏನು ತೊಂದರೆ ಆಗಿಲ್ವಾ?
1.5 ತಿಂಗಳು ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡಿತ್ತು. ಊಟ ತಿಂಡಿಗೆಲ್ಲ ತುಂಬ ಕಷ್ಟ ಆಯಿತು.
ಹೌದಾ? ಓ, ಕೊನೆ ಒಂದೂವರೆ ತಿಂಗಳಿಗೆ ಪುನಃ ಕಾರ್ಖಾನೆ ಓಪನ್ ಆಯಿತಾ?
ಹೌದು ಹೌದು, 1.5 ತಿಂಗಳ ಮೇಲೆ ಓಪನ್ ಆಯಿತು.
ಓಪನ್ ಆಯಿತು.
ಹಾಂ, ಇದೇ ಕಾರ್ಖಾನೆ.
ಇದೇ ಕಾರ್ಖಾನೆ, ಇಲ್ಲೇ ಇದೇ ಕಾರ್ಖಾನೆ.
ಹಾಂ, ಇವ್ರದ್ದೇ.
ಹೌದು.
ಹಾಂ, ಕಷ್ಟ ಆಯ್ತು ತುಂಬ ಅಂದರೆ ತುಂಬ ಕಷ್ಟ ಆಯಿತು.
ಸೊ ಒಂದೂವರೆ ತಿಂಗಳು ನಿಮಗೆ ಕಷ್ಟ ಆಯಿತು, ಕಷ್ಟ ಆಯಿತು. ಹೌದು. ಈಗ ಈ ಕೆಲಸ ಅಲ್ಲದೆ ನಿಮಗೆ ಬೇರೆ ಯಾವ ಕೆಲಸ ಸಿಗ್ತಾ ಇಲ್ಲ?
ಇಲ್ಲ ಇಲ್ಲ.
ಯಾವ ಕೆಲಸವೂ ಇಲ್ಲ ಇಲ್ಲಿ ಅಲ್ವಾ?
ಹಾಂ, ಹೌದು.
ಇದೊಂದು ಗ್ರಾಮೀಣ ಪ್ರದೇಶ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ರೇವತಿ.
ಹಾಂ, ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ನಾನು ಸಾಧಾರಣ ಕಲಿತು 10-11 ವರ್ಷ ಆಯಿತು.
ಇದೇ ಕೆಲಸ ಮಾಡ್ತಾಯಿದ್ದೀರಿ?
ಆದರೆ ಮಾಡ್ತಾಯಿದ್ದೀನಿ.
ಹಾಂ,
ಆದರೆ ಇಲ್ಲಿ ಕೆಲಸ ಮಾಡಿ ಶುರು ಮಾಡಿ 2 ವರ್ಷ 2.5 ವರ್ಷ ಆಗ್ತಾ ಬಂತು.
ಈ ಕಾರ್ಖಾನೆಯಲ್ಲಿ 2 ವರ್ಷ ಆಯಿತು. ಹಾಂ, ಇದು ಮಾಡೋಕ್ಕೆ ಮುಂಚೆ ನೀವೇನು ಕೆಲಸ ಮಾಡ್ತಿದ್ರಿ?
2, 2.5 ವರ್ಷ ಆಯಿತು. ಇದು ಮಾಡ್ಕಿದ್ರ ಮುಂಚೆ ಮದುವೆ ಆಗಿತ್ತು. ಸ್ವಲ್ಪ ಟೈಮಲ್ಲಿ ಮದುವೆ ಆದ ಟೈಮಲ್ಲಿ ಏನು ಕೆಲಸ ಮಾಡ್ತಿರಲಿಲ್ಲ. ಮದುವೆ ಆಕಿದ್ರ ಮುಂಚೆ ಮರಳು ಲೋಡಿಗೆ ಹೋಗ್ತಾ ಇದ್ದೀನಿ.
ಹಾಂ, ಮರಳು ಲೋಡಿಗೆ ಹೋಗ್ತಾ ಇದ್ರಿ ಅಲ್ವಾ?
ಹೌದು ಹೌದು.
ಅಂತೂ ಮೊದಲಿಂದ ಇಂಥದ್ದೇ ಅಂದರೆ ಹೆಚ್ಚು ಕಮ್ಮಿ ಕಾರ್ಮಿಕ ಕೆಲಸಗಳನ್ನೇ ಮಾಡ್ಕೊಂಡು ಬಂದಿದ್ರಿ.
ಹಾಂ, ಇಂಥದ್ದೇ ಕಾರ್ಮಿಕವಾದ ಕೆಲಸಗಳನ್ನೇ ಮಾಡ್ತಾ ಬಂದಿದ್ದೀನಿ.
ಹೋ, ಈಗ ಹೊಯ್ಗೆ ಹೊರುವಾಗ ಹೊಯ್ಗೆ ಹೊರುವ ಕೆಲಸ, ಆವಾಗ ನಿಮಗೆ ಅದು ಈಗ ಕೈದಾಯ್ತು ಈಗ ಅಲ್ವಾ?
ಹೋಗಿ ಕೆಲಸ ಕೈದಾಗಿದೆ. ಹೌದು, ಈ ಉದ್ಯೋಗ ಇಟ್ಕೊಂಡು
ಈಗ ಈ ಉದ್ಯೋಗ ಇಟ್ಕೊಂಡಿದ್ರಿ. ಈಗ ನಿಮಗೆ ಇದಕ್ಕಿಂತ ಜಾಸ್ತಿ ಬರುವ ಸಂಬಳ ಬರುವ ಕೆಲಸ ಬೇರೆ ಸಿಕ್ಕುದಿಲ್ವಾ?
ಇಲ್ಲ. ನಾವು ನಮ್ಮನ್ನು ನಂಬಿ ಯಾರು ಯಾವ ಕೆಲಸವನ್ನು ಹಾಕಿದಾರೋ ಅದೇ ಕೆಲಸದ ಮೇಲೆ ಇರ್ತೀವಿ.
ಹಾಂ
ಯಾರೋ 200 ಕೊಡ್ತೀವಿ, 1000 ಕೊಡ್ತೀವಿ ಅಂದ್ರೂ ನಾವು ಹಾಕಿದ ಕೆಲಸದವರಿಗೆ ಸಾಹುಕಾರರಿಗೆ ಯಾವತ್ತೂ ಮೋಸ ಮಾಡುವುದಿಲ್ಲ.
ಹಾಂ ಇದು ಇದು
ಇದೇ ಉದ್ಯೋಗವೇ ನಮಗೆ ನಾವು ಒಂದು ಹೊತ್ತು ಊಟ ಕೊಟ್ಟಿದೆ ಅಂತ ಅಂದ್ಕೊಂಡು ಇದಕ್ಕೆ ಕೃತಜ್ಞತೆಯಾಗಿ ಇರ್ತೀವಿ.
ಹೌದು. ಈಗ ನಿಮ್ಗೆ ಇದರಲ್ಲಿ ಒಂದು 250ರಿಂದ 300 ರೂಪಾಯಿ ಸಂಪಾದನೆ. ಈಗ ನೀವು ನಾಳೆ 500.
ಸಾಗುತ್ತದೆ ನಮಗೆ ವಾರಕ್ಕೆ ಸರಿಯಾಗಿ ನಮ್ಮ ಸಾಹುಕಾರರು ನಮಗೆ ಯಾವತ್ತೂ ಮೋಸ ಮಾಡಿಲ್ಲ.
ಹಾಂ ಹಾಂ ದುಡ್ಡು ವಾರ ವಾರ ಪೇಮೆಂಟ್ ಕೊಡ್ತಿದ್ದಾರೆ.
ಇನ್ನು ಮುಂದೇನೋ ಗೊತ್ತಿಲ್ಲ, ಆದರೆ ನಮ್ಗೆ ವಾರಕ್ಕೂ ಸರಿಯಾಗಿ ನಮ್ಮ ಧರ್ಮಸ್ಥಳ ಸಂಘಕ್ಕೆ ಕಟ್ಟಲಿಕ್ಕೆ ನಮ್ಗೆ ಕರೆಕ್ಟಾಗಿ ನಮಗೆ ಪೇಮೆಂಟನ್ನು ಕೊಡ್ತಾರೆ ಅವರು.
ಹಾಂ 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 ಹೌದು. ಈ ಧರ್ಮಸ್ಥಳ ಸಂಘದಲ್ಲಿ ನೀವು ಸದಸ್ಯರಾ?
ಹಾಂ, ನಾನು ಧರ್ಮಸ್ಥಳ ಸಂಘದಲ್ಲಿ, ಓಂ ಶಕ್ತಿ ಸಂಘದಲ್ಲಿ ಎಲ್ಲ ಸದಸ್ಯೆ.
ಸಂಘ, ಹೌದು ಹೌದಾ? ಅಲ್ಲಿ ನೀವು ಸಾಲ ಮಾಡಿದ್ದೀರಾ?
ಹಾಂ, ಸಾಲ ಮಾಡಿದ್ದೀನಿ.
ಹೌದಾ?
ಹ್ಞೂ, ನನಗೆ ಇಬ್ಬರು ಮಕ್ಕಳು.
ಓ, ನಿಮ್ಗೆ ಎಷ್ಟು ಮಕ್ಕಳು? ಇಬ್ಬರು ಮಕ್ಕಳು.
ಹ್ಞೂ,
ಈ ಉದ್ಯೋಗದಿಂದ ನಿಮ್ಮ ಮಕ್ಕಳನ್ನ ಸಾಕ್ಲಿಕ್ಕೆ ಆಗ್ತದೆ?
ಹಾಂ, ಒಂದು ಮೂರು ಹೊತ್ತು ಹಾಕೋಕ್ಕಾಗದಿದ್ರು ಒಂದು ಹೊತ್ತಲ್ಲಾದರೂ ನೆಮ್ಮದಿಯಿಂದ ನನ್ನ ಮಕ್ಕಳಿಗೆ ಗಂಜಿ ಹರಿಯುವಷ್ಟು ಇದು ಆಗ್ತದೆ.
ಆಗ್ತದೆ. ಹಾಂ ಹಾಂ ಆಗ್ತಾ ಇದ್ದೀರಿ ಅಲ್ವಾ?
ಹ್ಞೂ, ನನ್ನ ಗಂಡ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಗಾರಿಗೆ ಕೆಲಸ.
ನಿಮ್ಮ ಗಂಡ ಏನು ಮಾಡ್ತಾ ಇದ್ದಾರೆ? ಅವರು ಕೂಲಿ ಕೆಲಸಕ್ಕೆ ಹೋಗೋದು ಅಲ್ವಾ?
ಹೌದು. ಹ್ಞೂ.
ಹೋ ಸ್ನೇಹಿತರೆ ಗಮನಿಸಿ, ಇವರು ದಿನಕ್ಕೆ 500 ರೂಪಾಯಿ ಸಂಬಳ ಕೊಡ್ತಂದ್ರೆ ಆ ಕೆಲಸಕ್ಕೆ ಹೋಗ್ಲಿಕ್ಕೆ ತಯಾರಿಲ್ಲ. ಯಾಕಂದರೆ ಸಾಹುಕಾರರು ಇವರು ನಂಬಿ ಇಲ್ಲಿ ಸಣ್ಣ ಪುಟ್ಟ ಕಾರ್ಖಾನೆ ಮಾಡಿದ್ದಾರೆ, ಒಂದು Shed ಹಾಕಿದ್ದಾರೆ. ಇದು ಇವರ ನಿಯತ್ತು, ನಮ್ಮ ಕೂಲಿ ಕಾರ್ಮಿಕರ ನಿಯತ್ತು. ಅವರ ಗಂಡ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಇವರು ಗೇರು ಬೀಜ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾರೆ. ನೋಡಿ, ನಾವು ಇವರಿಂದ ಕಲಿಯುವುದು ತುಂಬ ಇದೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಚಂದು.
ಚಂದು. ನೀವು ಇದೇ ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? ಹಾಂ ಹಾಂ ಮುಂಚೆ.
ಮೀನು ಕಟ್ಟಿಂಗಿಗೆ ಹೋಗ್ತಾ ಇತ್ತು. ಹೌದು.
ಹಾಂ
ಈಗ ಮೀನು ಕಟ್ಟಿಂಗ್ ಇಲ್ಲ, ಅದಕ್ಕೆ ಇಲ್ಲಿ ನನ್ನ ತಂಗಿ ಒಟ್ಟಿಗೆ ಬಂದದ್ದು ಕೆಲಸಕ್ಕೆ.
ಹಾಂ ಕೆಲಸಕ್ಕೆ. ಹಾಂ, ತಂಗಿ ಒಟ್ಟಿಗೆ ಅಲ್ವಾ?
ಹಾಂ, ಹೌದು.
ಹೌದು. ನಿಮಗೆ ಅಂದರೆ ಬೇರೆ ಏನಾದ್ರು ಕೆಲಸ ಇದಲ್ಲದೆ ಬೇರೆ ಕೆಲಸ ಬರ್ತದಾ, ಅಥವಾ ನಿಮಗೆ ಮತ್ತೆ ಉದ್ಯೋಗ ಏನಾದ್ರು ಉಂಟಾ? ಭೂಮಿ ಗಿಮಿ ಉಂಟಾ?
ಇಲ್ಲ.
ಹ್ಞೂ. ನೀವೀಗ ಹಾಗಾದರೆ ಇದು ಇದೇ ಇಂಥದ್ದೇ ಉದ್ಯೋಗ ಮಾಡಿಕೊಂಡು ನಿಮ್ಮ ಮಕ್ಕಳು ಸಂಸಾರ ಸಾಗಿಸ್ತಾ ಇದ್ದೀರಿ ಅಲ್ವಾ?
ಹೌದು, ಹೌದು.
ಓ
ನಾವು ತುಂಬ ಬಡವರು.
ಹಾಂ,
ಇದೆಲ್ಲ ಮಾಡಿ ಜೀವನ ಮಾಡೋದು.
ಜೀವನ ಮಾಡೋದು ಅಲ್ವಾ?
ಹೌದು, ಹೌದು,
ಹೌದು, ಆಗಲಿ. ನಿಮ್ಮ ಒಂದು ಈ ದುಡಿಮೆಯ ಅಂದರೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ನೀವು ಏನಾದರೂ ಮಾಡ್ತೀರಿ ಅಲ್ವಾ?
ಹೌದು.
ನಿಮ್ಮ ಈ ದುಡಿಮೆಯ ಕ್ರಮವನ್ನು ನಾನು ಮೆಚ್ತೇನೆ. ಧನ್ಯವಾದಗಳು. ಸ್ನೇಹಿತರೆ, ಇದು ಹೊಸ ವರ್ಷ ಆರಂಭದ ನನ್ನ ವಿಶೇಷ ವಿಡಿಯೋ. ನಾನು ಹೇಳಲಿಕ್ಕೆ ಹೊರಟಿದ್ದಿಷ್ಟೇ, ಮಹಿಳೆಯರಿರಲಿ ಗಂಡಸರಿರಲಿ ಯಾರೇ ಆಗಲಿ ಸುಮ್ಮನೆ ಕೂತ್ಕೊಳ್ಬಾರ್ದು. ಮನಸ್ಸಿದ್ರೆ ಮಾರ್ಗ ಇದೆ, ಯಾವ್ದಾದ್ರು ಒಂದು ಕೆಲಸ ಸಿಗ್ತದೆ. ನೋಡಿ, ಇಲ್ಲಿರುವವರೆಲ್ಲ ಎಲ್ಲ ಮಹಿಳೆಯರು. ಇವರಿಗೆ ಬೇರೆ ಬೇರೆ ಮನೆಯಲ್ಲಿ ಬೇರೆ ಬೇರೆ ಕೆಲಸಗಳುಂಟು. ಆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಜೀವನ ನಿರ್ವಹಣೆಗೆ ಈ ಗೇರು ಬೀಜ ಪುಟ್ಟ ಕಾರ್ಖಾನೆಯಲ್ಲಿ ಪುಟ್ಟ ಶೆಡ್ನಲ್ಲಿ ಬಂದು ದುಡಿತಾ ಇದ್ದಾರೆ. ಹಾಗೆ ಹೊಸ ವರ್ಷ ಎಲ್ಲರಿಗೂ, ಇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಹೆಚ್ಚು ಹೆಚ್ಚು ಜನರು ದೇಶದಲ್ಲಿ ದುಡಿಯುವಂತಾಗಲಿ, ದುಡಿಯುವ ಅವಕಾಶ ಸಿಕ್ಕಲಿ, ಕೆಲಸ ಸಿಕ್ಕಲಿ ಎಂದು ಹಾರೈಸ್ತಾ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಾನು ಕೋಡಿ Chandrashekara Navada, ಎಲ್ಲರಿಗೂ ನಮಸ್ಕಾರ.